ತುಷ್ಟಿಶ್ಚಾಸ್ತು.
ಯಾರು ಉಂಗುರ ತಗೊಳ್ತಾರೆ, ಯಾರು ನಿಂಬೆಹಣ್ಣು ತಗೊಳ್ತಾರೆ ನೋಡಬೇಕು. ವಾದ್ಯ ಮಾಡಿಪ್ಪ, ವಾದ್ಯಂ.
ವಾದ್ಯಂ.
ಧ್ರುವಂದೇ ರಾಜ ವರುಣೋ ಧ್ರುವಂ ದೇವ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ಧಾರಯತಾಂ ಅವ್ರು ಹಾಕ್ತಾರೆ. ಯಾರು ತಗಿ ಮೂರು ಸತಿ ಹಾಕ್ತಾರೆ. ಯಾರು? ಹಾ, ಮೂರು ಸತಿ.
ಧ್ರುವಂದೇ ರಾಜ ವರುಣೋ ಧ್ರುವಂ ದೇವ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ನಿಂಬೆಹಣ್ಣು ನಿಂಬೆಹಣ್ಣು ಕೊಡಿ.
ಧ್ರುವಂದೇ ರಾಜ ವರುಣ ಧ್ರುವಂ ದೇವ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ನಿಂಬೆಹಣ್ಣು ನಿಂಬೆಹಣ್ಣು ಕೊಡಿ. ನಿಂಬೆಹಣ್ಣು ನಿಂಬೆಹಣ್ಣು.
ಗಿಬರ್ತಿಯಲ್ಲಮ್ಮ ಕೈ. ಹ್ಮ್ ಮುತ್ತು ನೋಡಿದೆ, ಮಾಣಿಕ್ಯ ನೋಡಿದೆ, ರತ್ನದಂತ ಸೋನಲ್ ನಾನು ನೋಡಿದೆ.
ಧ್ರುವಂದೇ ರಾಜ ವರುಣ ಧ್ರುವಂ ದೇವ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ವರುಣೋ ಧ್ರುವಂ ದೇವ.
ಧ್ರುವಂದೇ ರಾಜ ವರುಣ ಧ್ರುವಂ ದೇವ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಧ್ರುವಂದೇ ರಾಜ ವರುಣ ಧ್ರುವಂ ದೇವ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ತೇ ಘ್ರಿಯುಗಂ ಸ್ಮರಾಮಿ.
ಮುತ್ತು ನೋಡಿದ್ದೆ, ಮಾಣಿಕ್ಯ ನೋಡಿದೆ, ರತ್ನದಂತ ಸೋನಲ್ ನಾನು ನೋಡಿದೆ.
ಗುರೂಜಿ, ನಿಂಪಂಡ್ಲ ಪೆಟ್ಟೆಂಡ ನಿಂಪಂಡ್ಲ ಮೆತ್ತಿಚ್ಚಂಡ ಕೇಳಿಸ್ಕೊಂಡ್ಬಿಡ್ತಾ ಇದಾರೆ.
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ತೇಂಘ್ರಯುಗಂ ಸ್ಮರಾಮಿ.
ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ. ಬಿಟ್ಕೊಟ್ಬಿಡಿ ಇವಾಗ.
Ready, one two three. ಹಾ, ನೋಡಿ ನೋಡಿ ನೋಡಿ, ಈಗ ನೋಡಿ, ಹುಷಾರಾಗಿ ನೋಡಿ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ.